ಎಲ್ರಿಗೂ ನಮಸ್ತೆ. ಸಂವಿಧಾನದ ಸವಿರುಚಿ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕೇಂದ್ರ ಶಾಸಕಾಂಗ ಅಂದ್ರೆ ನಮ್ಮ ದೇಶದ ಸಂಸತ್ತನ್ನ ಕುರಿತಾದಂತಹ ಪ್ರಶ್ನೆಗಳನ್ನು ಒಳಗೊಂಡಿರ್ತಕ್ಕಂತಹ ಸರಣಿ ಸಂಖ್ಯೆ ಇಪ್ಪತ್ತಾರಕ್ಕೆ ತಮಗೆಲ್ಲ ಸ್ವಾಗತ. ಆತ್ಮೀಯರೇ, ಇಲ್ಲಿ ಪ್ರಶ್ನೆಗಳ ಬದಲಿಗೆ ಹೇಳಿಕೆಗಳನ್ನ ನೀಡಲಾಗಿದೆ ನಮ್ಮ ಸಂಸತ್ತಿಗೆ ಸಂಬಂಧಪಟ್ಟ ಹಾಗೆ. ಆ ಹೇಳಿಕೆಗಳು ಸರಿನಾ ತಪ್ಪಾ ಅನ್ನೋದನ್ನ ನೀವು ನಿರ್ಧರಿಸಿ ಉತ್ತರವನ್ನ ಕಂಡುಕೊಳ್ಬೇಕು. ಮೊದಲನೇ ಪ್ರಶ್ನೆ, ಲೋಕಸಭೆಗೆ ಸರ್ಕಾರವನ್ನು ಕೆಳಗಿಳಿಸುವ ಅಧಿಕಾರವಿದೆ. ಎರಡನೇ ಹೇಳಿಕೆ, ಎರಡೂ ಸದನಗಳ ಸದಸ್ಯರನ್ನು ನೇರ ಚುನಾವಣೆಯ ಮೂಲಕ ಆರಿಸಲಾಗುತ್ತದೆ, ಅಂದರೆ ಜನರೇ ಆರಿಸುತ್ತಾರೆ. ಮೂರನೇ ಹೇಳಿಕೆ, ರಾಜ್ಯಸಭೆಯನ್ನು ಶಾಶ್ವತ ಸದನವೆಂದು ಕರೆಯಲಾಗಿದೆ. ನಾಲ್ಕನೇ ಹೇಳಿಕೆ, ಲೋಕಸಭೆ ಮತ್ತು ರಾಜ್ಯಸಭೆಗೆ ಸ್ಪರ್ಧಿಸಬೇಕಾದರೆ ಇಪ್ಪತ್ತೈದು ವರ್ಷ ವಯಸ್ಸಾಗಿರಬೇಕು. ಐದನೇ ಹೇಳಿಕೆ, ರಾಷ್ಟ್ರಾಧ್ಯಕ್ಷರು ಒಪ್ಪದಿದ್ದರೆ ಮಸೂದೆ ಕಾಯ್ದೆಯಾಗುವುದಿಲ್ಲ. ಆರನೇ ಹೇಳಿಕೆ, ಸಂಸತ್ತಿಗೆ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಅಧಿಕಾರವಿಲ್ಲ. ಏಳನೇ ಹೇಳಿಕೆ, ಪ್ರಧಾನಮಂತ್ರಿ ಲೋಕಸಭೆಯ ಸದಸ್ಯರಾಗಿರಬೇಕಾದದ್ದು ಕಡ್ಡಾಯ. ಎಂಟನೇ ಹೇಳಿಕೆ, ಲೋಕಸಭೆಯನ್ನು ಮೇಲ್ಮನೆ ಎಂದು ರಾಜ್ಯಸಭೆಯನ್ನು ಕೆಳಮನೆ ಎಂದು ಕರೆಯಲಾಗಿದೆ. ಒಂಬತ್ತನೇ ಹೇಳಿಕೆ, ಲೋಕಸಭೆಯನ್ನು ವಿಸರ್ಜಿಸುವ ಅಧಿಕಾರ ಯಾರಿಗೂ ಇಲ್ಲ. ಹತ್ತನೇ ಹೇಳಿಕೆ, ರಾಜ್ಯಸಭೆಯ ಸದಸ್ಯರ ನೇಮಕವನ್ನು ರಾಷ್ಟ್ರಾಧ್ಯಕ್ಷರು ಮಾಡುತ್ತಾರೆ. ಇಲ್ಲಿ ಸರಿಯಾದ ಉತ್ತರಗಳನ್ನ ನೀಡಲಾಗಿದೆ. ಇವುಗಳ ಜೊತೆಗೆ ಹೋಲಿಸಿಕೊಂಡು ನೀವು ನಿಮ್ಮ ಸರಿಯಾದ ಉತ್ತರವನ್ನ ಕಂಡುಕೊಳ್ಬಹುದು ಅಂತ ಹೇಳ್ತಾ ಈ ವಿಡಿಯೋ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ, ಮುಂದಿನ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. Thank.